ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari T V. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹೇಳಿ ಸರ್,
ಅಲ್ಲಿನ <clears throat> ನಿಸರ್ಗದ ಶ್ರೀಮಂತಿಕೆಯನ್ನು ಇನ್ನೊಂದು ಸರಿ ಹೇಳ್ಬಿಡ್ತೀನಿ.
ಹೇಳಿ ಸರ್.
ಹಟ್ಟಿ ಚಿನ್ನದ ಗಣಿ ಇರ್ಬೋದು, ಸಂಡೂರು ಮ್ಯಾಂಗನೀಸ್ ಇರ್ಬೋದು, ಬಾಕ್ಸೈಟ್ ಇರ್ಬೋದು, ಕಬ್ಬಿಣದ ಅದಿರು ಇರ್ಬೋದು, ಭತ್ತದ ಕಣಜ, ತೊಗರಿಯ ಕಣಜ, ಹತ್ತಿ, ಹೀಗೆ ನೈಸರ್ಗಿಕವಾಗಿ ಪ್ರಕೃತಿ ಏನೆಲ್ಲ ಒಂದು ದೊಡ್ಡ ಶ್ರೀಮಂತ ಪ್ರದೇಶಕ್ಕೆ ಕೊಡಬೇಕು ಅದೆಲ್ಲವನ್ನು ಈ ಪ್ರಾಂತ್ಯಕ್ಕೆ ಕೊಟ್ಟಿದ್ದಾಳೆ.
ಹ್ಞೂ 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 ನೋಡಿ, ಪ್ರಕೃತಿನೇ ಅವರನ್ನು ಶ್ರೀಮಂತಿಕೆ ತುಂಬೋಗ್ಬಿಟ್ಟಿದೆ.
ಜೊತೆಗೆ ಜೊತೆಗೆ ಕೃಷ್ಣಾ ನದಿ, ತುಂಗಭದ್ರಾ ನದಿ, ಇಲ್ಲಿ ಇವರು ಮಾಡಿರೋ ದಾನದಿಂದ ಆಂಧ್ರ, ತೆಲಂಗಾಣ, ಚೆನ್ನೈ ಅವರು ಶ್ರೀಮಂತರಾಗಿದ್ದಾರೆ ಅಂದರೆ ದಾನ ತೊಗೊಂಡವ್ರು ಶ್ರೀಮಂತರಾಗಿದ್ದಾರೆ, ದಾನ ಕೊಟ್ಟವನು ಶ್ರೀಮಂತ ಅಲ್ವಾ?
ಹಾಂ ಹಾಂ ಜಲಸಂಪನ್ಮೂಲಗಳು
ಏನಾಗಿದೆ, ಇಷ್ಟೆಲ್ಲ ಪ್ರಾಕೃತಿಕ ಸಂಪನ್ಮೂಲ ಇದ್ದರೂ ಕೂಡ ಹಿಂದುಳಿದಿದೆ, ಹಿಂದುಳಿದಿದೆ.
ಸುಭಿಕ್ಷತೆಯಲ್ಲಿದೆ.
ಹಿಂದುಳಿಯೋದಕ್ಕೆ ಕಾರಣ ಏನು ಅದು ಹೇಳ್ಬಿಡ್ತೀನಿ. ನಿಜಾಮ ಏನು ಮಾಡ್ದ? ಶೋಷಣೆ ಮಾಡ್ದ. ಎಸ್, ನಿಜಾಮನಿಗೆ ಪ್ರಜೆಗಳನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕಿಂತ ತನ್ನ ಬೊಕ್ಕಸವನ್ನು ಜಾಸ್ತಿ ತುಂಬಿಸ್ಕೋಬೇಕು ಅನ್ನುವಂಥ ದುರಾಸೆ ಇತ್ತು. ಅವನು ತನ್ನ ಬೊಕ್ಕಸವನ್ನು ತುಂಬಿಸ್ಕೊಂಡ. ಮತ್ತು ಇಡೀ ಪ್ರಪಂಚದಲ್ಲೇ ಚಿನ್ನ, ಇದು ಏನು ವಜ್ರದ ಗಣಿ ಅಂತ ಆಫ್ರಿಕಾ ಬಿಟ್ಟರೆ ನೆಕ್ಸ್ಟ್ ಬೀದರ್ ಹತ್ರ ಇರುವಂಥ ಗೋಲ್ಕೊಂಡ ಇವತ್ತು ಅದು ಹೈದ್ರಾಬಾದ್ ಪ್ರಾಂತ್ಯಕ್ಕೇನೋ ಸೇರಿದೆ.
ಹ್ಞೂ ಹ್ಞೂ
ವಜ್ರದ ಗಣಿಯಿಂದ ಹಿಡಿದು, ಚಿನ್ನದ ಗಣಿಯಿಂದ ಹಿಡಿದು, ಕಬ್ಬಿಣದ ಗಣಿಯಿಂದ ಹಿಡಿದು, ಆಮೇಲೆ ಮ್ಯಾಂಗನೀಸಿನ ಗಣಿಯಿಂದ ಹಿಡಿದು ಅಲ್ಲಿ ಸಿಗದೇ ಇರುವಂಥ ಖನಿಜ ವಸ್ತುಗಳೇ ಇಲ್ಲ. ಹಾಗೆ ಸ್ವಲ್ಪ ಪಕ್ಕಕ್ಕೆ ಹೋಗ್ಬಿಟ್ರೆ ಚಿತ್ರದುರ್ಗ ತಾಮ್ರದ ಗಣಿ ಇರ್ಬೋದು.
ಹ್ಞೂ
ಹೀಗೆ ಎಲ್ಲ ರೀತಿಯ ಖನಿಜ ಸಂಪತ್ತು, ಎಲ್ಲ ರೀತಿಯ ಜಲ ಸಂಪನ್ಮೂಲ, ಎಲ್ಲ ರೀತಿಯ ಧಾನ್ಯ ಸಂಪನ್ಮೂಲ, ಮತ್ತು ಜ್ಞಾನಿಗಳು ಅಲ್ಲಿಂದ ಬಂದಿದ್ದಾರೆ, ಅಲ್ಲಿ ವಿದ್ಯಾವಂತರು ಬಂದಿದ್ದಾರೆ, ಒಳ್ಳೊಳ್ಳೆ ರಾಜಕಾರಣಿಗಳು ಬಂದಿದ್ದಾರೆ. ನೋಡಿ, ಅಖಿಲ ಭಾರತ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ನಿಜಲಿಂಗಪ್ಪ ಅವರಾಗಿದ್ದರು, ಕನ್ನಡಿಗರು.
ಹೌದು ಹೌದು
ಅವರು ಈ ಪ್ರಾಂತ್ಯಕ್ಕೆ ಸೇರ್ತಾರೆ ಒಂದು ರೀತಿಯಲ್ಲಿ. ಈಗ ಸ್ವಲ್ಪ ಅದು ಪಕ್ಕಕ್ಕೆ ಹೋಗಿರ್ಬೋದು.
ಹೌದು
ಈಗಿನ ಖರ್ಗೆ ಅವರು ಕೂಡ ಅಲ್ಲೇನೆ. ಅಂದರೆ ಇಡೀ ಭಾರತ ದೇಶವನ್ನು ನಿಯಂತ್ರಣ ಮಾಡುವಂಥ ಒಂದು ಪಕ್ಷದ ಅಧ್ಯಕ್ಷಗಿರಿನೂ ಕೂಡ ಈ ಪ್ರಾಂತ್ಯದವರೇ ಆಗಿದ್ದು.
ಹೌದು
ಅಂದರೆ ರಾಜಕೀಯ ರಂಗ ಇರ್ಬೋದು, ಸಾಂಸ್ಕೃತಿಕ ರಂಗ ಇರ್ಬೋದು, ಇಷ್ಟೆಲ್ಲ ಇದ್ದರೂ ಈ ಪ್ರಾಂತ್ಯ ಏನಕ್ಕೆ ಬಡ ಪ್ರಾಂತ್ಯ, ಇಲ್ಲಿ ಏನೂ ಇಲ್ಲ, ಏನು ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಾರೆ ಅಂದರೆ, ಅಭಿವೃದ್ಧಿ ಆಗುವಂಥ ಆಧುನಿಕ ರಾಜಕಾರಣಿಗಳು ಈ ಪ್ರಾಂತ್ಯದಿಂದ ಬಂದಿಲ್ಲ.
ಖಂಡಿತ. ಹ್ಞೂ
ಜನಗಳ ಒಂದು ದೌರ್ಬಲ್ಯನೂ ಕೂಡ ಇಲ್ಲಿ ಸೇರುತ್ತೆ.
ಹ್ಞೂ
ಈಗ ಉದಾಹರಣೆಗೆ ಹಳೆ ಮೈಸೂರಲ್ಲಿ ನೀವು ಯಾವುದೇ ಹೊಸ ರೋಡ್ ಮಾಡಬೇಕಾಗಿಲ್ಲ, ಯಾವುದೇ ಹೊಸ ಬ್ರಿಡ್ಜ್ ಕಟ್ಟಬೇಕಾಗಿಲ್ಲ, ಯಾವುದೇ ಹೊಸ ಕಟ್ಟಡ ಕಟ್ಟಬೇಕಾಗಿಲ್ಲ, ಎಲ್ಲವನ್ನ ಮೈಸೂರು ಮಹಾರಾಜರು ಕಟ್ಬಿಟ್ಟು ಹೋದರು.
ಹ್ಞೂ ಹ್ಞೂ
ಏನಕ್ಕೆ ಕಟ್ಟಿದ್ರು ಅಂದರೆ ಪ್ರಜೆಗಳ ಡಿಮ್ಯಾಂಡ್ ಆಗಿತ್ತು, ಪ್ರಜೆಗಳ ಒತ್ತಾಯ, ಪ್ರಜೆಗಳ ಬೇಡಿಕೆ ಆಗಿತ್ತು. ಮತ್ತು ಪ್ರಜೆಗಳಿಗೆ ಎಲ್ಲ ಸೌಲಭ್ಯಗಳನ್ನು ಕೊಟ್ಟರೆ ನನ್ನ ಬೊಕ್ಕಸ ತುಂಬುತ್ತೆ ಅನ್ನುವಂಥ ಒಂದು ಪ್ರಜ್ಞೆ ಮೈಸೂರು ಮಹಾರಾಜರಿಗಿತ್ತು. ಹೀಗಾಗಿ ಮೈಸೂರಿನ ಮಹಾರಾಜರು ಏನು ಮಾಡಿದ್ರು, ಕೆರೆ, ಕಟ್ಟೆ, ಕಾಲುವೆ, ತೋಪು, ರಸ್ತೆ ಏನೆಲ್ಲ ಬೇಕೋ ಜನಗಳಿಗೆ ಅದಷ್ಟನ್ನು ಮಾಡಿದ್ರು. ಹೈದ್ರಾಬಾದ್ ಪ್ರಾಂತ್ಯದಲ್ಲಿ ಏನಾಯಿತು, ಅವ್ರ ದೌರ್ಜನ್ಯ ಜಾಸ್ತಿ ಆದಾಗ ಪ್ರಜೆಗಳು ಬಂದು ಕೇಳೋದನ್ನು ನಿಲ್ಲಿಸಿದ್ರು, ಬಹುಶಃ ಭಯದಿಂದನೋ ಮತ್ತೊಂದರಿಂದನೋ. ಹೀಗಾಗಿ ಅಲ್ಲಿ ಈ ಕೆಲವೊಂದು ಆಧುನಿಕ ಅಭಿವೃದ್ಧಿಗಳಾಗಲಿಲ್ಲ. ಆದರೆ ಈಗ ಸಾವಿರದ ಒಂಬೈನೂರ ನಲವತ್ತೇಳು ಅದಾದಮೇಲೆ ಒಂದು ಎರಡು ಮೂರು ವರ್ಷ ಇವರು ಹೋರಾಟಗಳಾಯಿತು, ನಿಜಾಮನಿಂದ ಸ್ವತಂತ್ರವನ್ನು ಗಳಿಸ್ಕೋಬೇಕಾಯಿತು. ಒಂದಷ್ಟು ವರ್ಷಗಳು ಆದಮೇಲೂ ಕೂಡ ಸಾವಿರದ ಒಂಬೈನೂರ ಐವತ್ತಂತಾನೆ ನಾವು ಇಟ್ಕೊಂಡ್ರು ಕೂಡ ಕಟ್ ಆಫ್ ಅಂತ. ಅಲ್ಲಿಂದ ಏನು ಮಾಡ್ಬೋದಿತ್ತು, ಅಲ್ಲಿನ ಜನರಿಗೆ ಉದ್ಯೋಗಗಳನ್ನು ಕೊಡೋದಕ್ಕೆ ಏನೆಲ್ಲ ಮಾಡಬೇಕು ಸೌಲಭ್ಯ ಅದನ್ನು ಮಾಡಬೇಕಿತ್ತು. ಉದಾಹರಣೆಗೆ ಹಳೆಯ ಮೈಸೂರಿನ ಮುಖ್ಯಮಂತ್ರಿಯಾಗಿ ಕೆಂಗಲ್ ಹನುಮಂತಯ್ಯನವರು ಬಂದರು. ಅದಕ್ಕೆ ಮೊದಲು ಕೆ ಸಿ ರೆಡ್ಡಿ ಅವರಿದ್ದರು, ಮಧ್ಯದಲ್ಲಿ ಇನ್ನೊಬ್ಬರು ಬಂದರು, ಕೆಂಗಲ್ ಹನುಮಂತಯ್ಯ. ಕೆಂಗಲ್ ಹನುಮಂತಯ್ಯ ನಂತರ ನಿಜಲಿಂಗಪ್ಪ ಬಂದ್ರಲ್ಲ, ಅವರಿಬ್ಬರು ನೆಹರುಗೆ ಭಾಳ ಆತ್ಮೀಯರಾಗಿದ್ದರು. ಅವ್ರೇನು ಮಾಡಿದ್ರು, ನೆಹರು ಮೇಲೆ ಪ್ರಭಾವವನ್ನು ಬೀರಿ ಹಲವಾರು ಕೇಂದ್ರ ಸರ್ಕಾರದ ದೊಡ್ಡ ದೊಡ್ಡ ಕಾರ್ಖಾನೆಗಳನ್ನು ಬೆಂಗಳೂರಿಗೆ ತಂದರು.
ಹ್ಞೂ ಹ್ಞೂ
ಅಂದರೆ ಹಳೆ ಮೈಸೂರಿಗೆ ತಂದರು. ಹಳೆ ಮೈಸೂರಿಗೆ ಆ ಕಾರ್ಖಾನೆಗಳು ಬಂದಿದ್ದಕ್ಕೆ ದುಡಿಯುವ ಕೈಗಳಿಗೆ ಕೆಲಸ ಸಿಕ್ತು, ಅತಿ ಹೆಚ್ಚು ತೆರಿಗೆ ಸಂಗ್ರಹ ಆಗ್ತಾ ಹೋಯಿತು. ಹೀಗಾಗಿ ಇಡೀ ಭಾರತ ದೇಶದಲ್ಲಿ ಹಳೆಯ ಮೈಸೂರು ಅಥವಾ ಮೈಸೂರು ರಾಜ್ಯ, ವಿಶಾಲ ಮೈಸೂರು ರಾಜ್ಯ ಅಥವಾ ಇವತ್ತಿನ ಆಧುನಿಕ ಕರ್ನಾಟಕ ಅತ್ಯಂತ ಶ್ರೀಮಂತ ರಾಜ್ಯ ಆಯಿತು. ಅದೇ ರೀತಿಯಾಗಿ ಕೆಲವು ಕಾರ್ಖಾನೆಗಳನ್ನು, ಕೆಲವು ವಿದ್ಯಾಸಂಸ್ಥೆಗಳನ್ನು ಹೈದರಾಬಾದ್ ಕರ್ನಾಟಕದಲ್ಲಿ ತೆರೆದ್ರೆ ಖಂಡಿತವಾಗಿ ಆ ಜನಗಳಿಗೆ ಎಲ್ಲ ರೀತಿಯ ಸೌಲಭ್ಯ ಸಿಗುತ್ತೆ. ಅವರಿಗೆ ಈ three three seventy one J ಅಂತ ಮಾಡಿಬಿಟ್ಟು ಇನ್ನೊಬ್ಬರ ತಟ್ಟೆನಲ್ಲಿರುವಂಥ ಅನ್ನವನ್ನು ತೆಗೆದು ಅವ್ರ ತಟ್ಟೆಗೆ ಹಾಕೊಳ್ಳುವಂಥ ಪರಿಸ್ಥಿತಿ ಖಂಡಿತ ಆ ಜನರಿಗಿಲ್ಲ. ಅವರೇ ಸ್ವಂತ ದುಡಿದು ಅವರೇ ಇಡೀ ಜಗತ್ತನ್ನು ಸಾಕುವ. ಇವತ್ತು ಹೈದರಾಬಾದ್ ಕರ್ನಾಟಕ ಜನ ಎಲ್ಲಿದ್ದಾರೆ ಹೇಳಿ? ಇವತ್ತು ಹೈದರಾಬಾದಿನ ಕರ್ನಾಟಕದ ಜನ ಇಂಗ್ಲೆಂಡಿನ ರಾಜನ ಕಿರೀಟದ ಮೇಲೆ ಕೂತಿದ್ದಾರೆ. ಕೊಹಿನೂರ್ ವಜ್ರ, ಕೊಹಿನೂರ್ ವಜ್ರ ಅಂದರೆ ಅದು ಹೈದರಾಬಾದ್ ಕರ್ನಾಟಕದ ಸಂಕೇತ.
ನೋಡಿ, ಕೊಹಿನೂರು ವಜ್ರ. ಹಾಂ
ಇವತ್ತು ಜಗತ್ತಿನಲ್ಲಿ ಅತ್ಯಂತ, ಅದು ರಾಜತ್ವ ಇಲ್ಲ ಆದ್ರೂ ಕೂಡ ಒಂದು ಮಾನಸಿಕವಾಗಿ ಕೆಲವರು ಒಪ್ಕೊಂಡಿದ್ದಾರೆ, ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ರಾಜ ಅಥವಾ ಪರಂಪರೆ ಉಳ್ಳವನು ಶ್ರೀಮಂತ ರಾಜ ಯಾರು ಅಂದರೆ ಇಂಗ್ಲೆಂಡಿನ ರಾಜ.
ಹಾಂ ಹೌದು ಹೌದು ಹಾಂ
ಮೊದಲು ರಾಣಿ ಇದ್ಲು, ಈಗ ರಾಜ ಬಂದಿದ್ದಾನೆ. ಅವನ ಕಿರೀಟದ ತುತ್ತ ತುದಿಯಲ್ಲಿ ಯಾವುದಿದೆ? ಕೊಹಿನೂರು ವಜ್ರ ಇದೆ.
ಹಾಂ
ಆ ಕೊಹಿನೂರು ವಜ್ರದ ಮ ತವರು ಭೂಮಿ ಯಾವುದು? ಹೈದರಾಬಾದ್ ಕರ್ನಾಟಕ.
ಮೂಲ.
ಅದರ ಮೂಲ ಮಾಲೀಕರು ಯಾರು? ಹೈದರಾಬಾದ್ ಕರ್ನಾಟಕದ ಜನ.
ಹಾಂ
ಹೈದರಾಬಾದ್ ಕರ್ನಾಟಕದ ಜನರ ಮಾಲೀಕತ್ವದ ವಜ್ರ ಅವತ್ತು ರಾಜನ ಮೇಲಿದೆ ಅಂದರೆ ಇವರೆಲ್ಲ ರಾಜನ ಕಿರೀಟದ ಮೇಲಿದ್ದಾರೆ ಅಂತ. ಸೊ ಹೀಗಾಗಿ ಆ ಒಂದು ಪರಂಪರೆ ಇರುವಂಥ ಜನ ಇವತ್ತು ಯಾವುದೋ ಒಂದು ಹಳೆಯ ಮೈಸೂರು ಅಥವಾ ಉತ್ತರ ಕರ್ನಾಟಕ ಇನ್ಯಾವುದೋ ಒಂದು ಜಿಲ್ಲೆಯ ಅವ್ರ ರಿಸರ್ವೇಷನ್ ಕಿತ್ತು ನನಗೆ ಕೊಡಿ ಅಂತ ಎಂಜಲ್ನ ತಗೊಳ್ಳೋದಿದೆಯಲ್ಲ, ಭಾಳ ತಪ್ಪಾಗ್ಬಿಡುತ್ತೆ.
ಖಂಡಿತ ಖಂಡಿತ. ಈ
ಸೊ ಇಲ್ಲೇನು ಮಾಡಬೇಕು, ಉದ್ಯೋಗದ ಸೃಷ್ಟಿ ಅಲ್ಲಾಗಬೇಕು, ಮತ್ತು ಅಲ್ಲಿನ ಸಂಪತ್ತು ಅಲ್ಲಿನ ಜನರಿಗೆ ವಿನಿಯೋಗ ಆಗಬೇಕು. ನೋಡಿ, ಇಲ್ಲಿಂದ ಹರಿದು ಹೋದಂಥ ನೀರಿಂದನೇ ಅಲ್ವಾ ಆಂಧ್ರ, ತೆಲಂಗಾಣ ಇವರೆಲ್ಲ ಶ್ರೀಮಂತರಾಗಿರೋದು. ಆ ನೀರು ಅದು ಅಂತಾರಾಷ್ಟ್ರೀಯ ಕಾನೂನು ಪ್ರಕಾರ ಅವ್ರಿಗೆ ಹೋಗ್ಲೇಬೇಕು, ಅದು ವಿಚಾರ.
ಹೋಗ್ಲಿ ಹೋಗ್ ಹೋಗ್ಬೇಕಾಗುತ್ತೆ.
ಇವರಿಂದ ತೊಗೊಂಡು ಅವ್ರು ಶ್ರೀಮಂತರಾದರೆ ಇವ್ರ ಪಾಲು ಏನಾಯಿತು?
ಹ್ಞೂ
ಇವ್ರು ಬಿದ್ದಂಥ ಮಳೆ ನೀರು ಏನಾಯಿತು? ಇವ್ರ ಭೂಮಿ ಏನಾಯಿತು? ಇವ್ರು ಬೆಳೆದಂಥ ಬೆಳೆ ಏನಾಯಿತು? ಅಲ್ಲಿ ಬಂದಂಥ ಖನಿಜ ಸಂಪತ್ತು ಏನಾಯಿತು? ಆ ಖನಿಜ ಸಂಪತ್ತು ಮೇಲೆ ಯಾಕೆ ಅವ್ರಿಗೆ ಹಕ್ಕಿಲ್ಲ? ಅದನ್ನು ಯಾರು ಒಂದು ಒಂದು ಎರಡು ಮೂರು ಮಂತಂದವ್ರು ಯಾಕೆ ಅದನ್ನು ಲೂಟಿ ಹೊಡಿತಾರೆ? ಸೊ ಇವೆಲ್ಲವನ್ನ ಯೋಚನೆ ಮಾಡಿದಾಗ ಇಡೀ ಹೈದರಾಬಾದ್ ಕರ್ನಾಟಕದ ಜಿಲ್ಲೆಗಳಿಗೆ ಇವತ್ತು ಬೇಕಾಗಿರೋದು three seventy one J reservation ಅಲ್ಲ. ರಿಸರ್ವೇಷನ್ ಎಷ್ಟೀಗ? ಇಡೀ ಕರ್ನಾಟಕದ ಜನಸಂಖ್ಯೆ ಆರೂವರೆ ಕೋಟಿನೋ ಏಳು ಕೋಟಿನೋ, ಅದರಲ್ಲಿ ಒಂದು ಎಷ್ಟಿದೆ, ಒಂದು ಏಳರಿಂದ ಎಂಟು ಲಕ್ಷ ಉದ್ಯೋಗ ಇರ್ಬೋದು.
ಹ್ಞೂ ಎಂಟು ಪರ್ಸೆಂಟ್. ಹಾಂ ಎಂಟು.
ಏಳರಿಂದ ಎಂಟು ಲಕ್ಷ ಅಷ್ಟೇ.
ಹ್ಞೂ ಹ್ಞೂ
ಹಬ್ಬಬ್ಬ ಅಂದ್ರೆ ಹತ್ತೇ ಇಟ್ಕೊಳ್ಳಿ, ಕೆಲವರು ವಾದ ಮಾಡ್ಬೋದು. ಹತ್ತು ಲಕ್ಷ ಜನ ಸರ್ಕಾರಿ ನೌಕರರು ಇರ್ಬೋದು.
ಹ್ಞೂ
ಅದರಲ್ಲಿ ಎಂಟು ಪರ್ಸೆಂಟ್ ಅಂದರೆ ಎಷ್ಟಾಯಿತು? ಎಂಟೈದಲಿ ನಲ್ವತ್ತು, ಒಂದು ನಲ್ವತ್ತು ಸಾವಿರ ಜನ, ನಲ್ವತ್ತು ಲಕ್ಷ ಇದು ಸಿಗ್ಬೋದೇನೋ. ಸೊ ನಾವು ಆ ಲೆಕ್ಕಾಚಾರ ಹಾಕ್ಬಿಟ್ರೆ ಆ ಎಂಟು ಪರ್ಸೆಂಟ್ ಅವಶ್ಯಕತೆ ಇಲ್ಲ.
ಅಲ್ಲೇ ಉದ್ಯೋಗಗಳು ಸೃಷ್ಟಿಯಾಗಬೇಕು, ಅಲ್ಲೇ ಸಂಪತ್ತು ಸೃಷ್ಟಿಯಾಗಬೇಕು, ಆ ಸಂಪತ್ತು ಅದೇ ಜನರಿಗೆ ವಿನಿಯೋಗ ಆಗಬೇಕು.
ಇದು
ಆಗ ಅವ್ರು ಯಾರ ಹತ್ರನೂ ಕೈ ಒಡ್ಬೇಕಾಗಿಲ್ಲ. ಈಗ ನಾವು ನೋಡಿದ್ದೀವಿ, ನಮ್ಗೆ ಏನು ಅನ್ಸುತ್ತೆ ಗೊತ್ತಾ, ಈಗ ಹಳೆ ಮೈಸೂರಲ್ಲಿ ಜನ ಹೇಳ್ತಿದ್ದಾರೆ, ನಮಗೆ ಫೋನ್ ಮಾಡ್ತಿದ್ದಾರೆ. ನಮ್ಮ ಕುಮಾರ ಹಸಿರು ಪ್ರತಿಷ್ಠಾನದಿಂದ ಹಲವಾರು ವಿಚಾರ ಸಂಕಿರಣಗಳನ್ನ ಹಾಕ್ಕೊಂಡ್ರು, ನಾನು ಹೋಗಿ ಮಾತಾಡಿದ್ದೀನಿ, ಕೆಲವು ಬೇರೆ ಬೇರೆ ವಿದ್ವಾಂಸರು ಬಂದು ಮಾತಾಡಿದ್ದಾರೆ. ಇಲ್ಲಿ ಏನಾಗಿದೆ, ಹೈದರಾಬಾದ್ ಕರ್ನಾಟಕದವರು ನಮ್ಮ ಹತ್ರ ಎಲ್ಲ ಕಿತ್ಕೊಂಡ್ಬಿಟ್ರು, ಎಲ್ಲಿ ನೋಡಿದ್ರು ಹೈದರಾಬಾದ್ ಕರ್ನಾಟಕದವರೇ ತುಂಬ್ತಾ ಇದ್ದಾರೆ, ಪ್ರಮೋಷನಲ್ಲೂ ಅವ್ರಿಗೆ ಕೊಡ್ತಾ ಇದ್ದಾರೆ, ಈ ಜನ ನಮ್ಮಿಂದ ಎಲ್ಲ ಕಿತ್ಕೊಳ್ತಿದ್ದಾರೆ ಅನ್ನೋ ಭಾವನೆ ಮಿಕ್ಕ ಇದೊಂದು ಎಂಟು ಜಿಲ್ಲೆ ಇರ್ಬೋದು, ಮಿಕ್ಕ ಎಷ್ಟು ಒಂದು ಇಪ್ಪತ್ನಾಲ್ಕು ಜಿಲ್ಲೆನ ಕರ್ನಾಟಕದ ಇಪ್ಪತ್ನಾಲ್ಕು ಜಿಲ್ಲೆಯ ಜನರು ಇವತ್ತು ಹೈದರಾಬಾದ್ ಕರ್ನಾಟಕದ ಜನರನ್ನ ಶತ್ರುಗಳ ಥರ ನೋಡ್ತಾ ಇದ್ದಾರೆ.
ಹ್ಞೂ
ಯಾಕೆ ಅಂದರೆ ನಾನು ಕೆಲವು ಅಂಕಿಅಂಶಗಳನ್ನ ತೊಗೊಂಡಿದ್ದೀನಿ. ನನಗೆ ಮೈಸೂರು ಯೂನಿವರ್ಸಿಟಿಯಿಂದನೂ ಫೋನ್ ಮಾಡಿದರು, ಮತ್ತು ಬೇರೆ ಬೇರೆ ಕೆಲವು ಇಲಾಖೆಗಳ ಹೆಸರು ಹೇಳೋಕ್ಕಾಗಲ್ಲ, ಅವರೆಲ್ಲ ಫೋನ್ ಮಾಡಿದರು.
ಹ್ಞೂ
ಹೌದು ಸರ್, ಎಲ್ಲ ಹೈದರಾಬಾದ್ ಕರ್ನಾಟಕದವ್ರು ಬಂದ್ಬಿಟ್ಟು ನಮಗೆ ಪ್ರಮೋಷನ್ ಸಿಗ್ತಾ ಇಲ್ಲ, ನಮಗೆ ಕೆಲಸ ಸಿಗ್ತಾ ಇಲ್ಲ. ಅದನ್ನು ನಮ್ಮ ಕುಮಾರ್ ಅವರು ಭಾಳ ವ್ಯವಸ್ಥಿತವಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಹೇಗೆ ಅಂತ. ಈಗ ಅವ್ರಿಗೆ ಎಲ್ಲವನ್ನ ನೀವು ಕೊಟ್ಬಿಟ್ರೆ ಈ ಜನ ಎಲ್ಲಿ ಹೋಗ್ಬೇಕು?
ಹ್ಞೂ
ಇದು ಒಂದು ಪ್ರಶ್ನೆ ಬರುತ್ತೆ. ಆಮೇಲೆ ಅವ್ರಿಗೆ ಎಲ್ಲಿವರೆಗೆ ಕೊಡ್ತೀರಾ ನೀವು ಸರ್ಕಾರಿ ನೌಕರಿ, ಎಷ್ಟು ಕೊಡೋಕ್ಕೆ ಸಾಧ್ಯ? ಆಮೇಲೆ ಇನ್ನೂ ಒಂದು ಭಾಳ ದೊಡ್ಡ ಅಪಾಯ ಏನಿದೆ ಗೊತ್ತಾ, ಹೈದರಾಬಾದ್ ಕರ್ನಾಟಕದ ಜನರನ್ನ ನೀವು ಹಳೆ ಮೈಸೂರಿಗೆ ತಂದು ಇಲ್ಲಿ ತುಂಬಿಟ್ರೆ ಇವರೆಲ್ಲ ಸರ್ಕಾರಿ ಕೆಲಸವನ್ನು ತಗೊಂಡು ಮತ್ತೆ ವಾಪಸ್ ಹೋಗಲ್ಲ.
ಹೌದು.
ಒಂದು. ಎರಡನೇದಾಗಿ, ನನಗೆ ನನ್ನ ಪ್ರಾಂತ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಈ ಉದ್ಯೋಗ ಸಿಕ್ಕಿದೆ, ಈ ಉದ್ಯೋಗದಿಂದ ಬರುವಂಥ ಒಂದಷ್ಟು ದುಡ್ಡನ್ನು ನನ್ನ ಪ್ರಾಂತ್ಯದ ಬಡವ್ರಿಗೆ ಕೊಡ್ತೀನಿ ಅಂತ ಕೊಡಲ್ಲ, ಅವರ ಅವನ ತಮ್ಮನಿಗೆ ಕೊಡಲ್ಲ.
ಹ್ಞೂ
ಇಲ್ಲಿ ಬೆಂಗಳೂರಲ್ಲಿ ಬಂದು ಆಸ್ತಿ ಮಾಡ್ತಾರೆ, ತಮ್ಮ ಮಕ್ಕಳನ್ನ ವಿದೇಶದಲ್ಲಿ ಓದಿಸ್ತಾರೆ.
ಇನ್ವೆಸ್ಟ್ ಮಾಡ್ತಾರೆ, ಹೌದು.
ಆ ಎಂಟು ಪರ್ಸೆಂಟ್ ಜನರಿಗೋಸ್ಕರ ಇಡೀ ಹೈದರಾಬಾದ್ ಕರ್ನಾಟಕದ ಕೋಟವನ್ನು ಹಾಳು ಮಾಡಬೇಕಾ? ಅದ್ರ ಬದಲು ಹೈದರಾಬಾದ್ ಕರ್ನಾಟಕದ ಜನರಿಗೆ ಹೈದರಾಬಾದ್ ಕರ್ನಾಟಕದಲ್ಲೇ ಉದ್ಯೋಗಗಳು ಸಿಗಬೇಕು.
ಹ್ಞೂ
ವ್ಯಾಪಾರ, ವಹಿವಾಟು, ಶಿಕ್ಷಣ ಯಾವ್ಯಾವ್ದು ಇದೆಯೋ ಪ್ರತಿಯೊಂದು ಸೌಲಭ್ಯನೂ ಅವ್ರಿಗೆ ಸಿಗಬೇಕು.
ಹೌದು.
ಈಗ ಬೆಂಗಳೂರಿನ ಬಿ ಬಿ ಎಂ ಪಿಯಲ್ಲಿ ಹೈದರಾಬಾದ್ ಕರ್ನಾಟಕದ ಜನರಿಗೆ ರಿಸರ್ವೇಷನ್ ಕೊಡ್ತೀರಾ?
ಹ್ಞೂ
ಬಿ ಬಿ ಎಂ ಪಿಗೂ ಹೈದರಾಬಾದ್ ಕರ್ನಾಟಕಕ್ಕೂ ಏನು ಸಂಬಂಧ?
ಸಂಬಂಧ
ಬೆಂಗಳೂರಿನ ವಾಟರ್ ಸಪ್ಲೈಗೂ ಹೈದರಾಬಾದ್ ಕರ್ನಾಟಕಕ್ಕೂ ಏನು ಸಂಬಂಧ?
ಹೈದರಾಬಾದ್ ಕರ್ನಾಟಕ
ಬೆಂಗಳೂರಿನ ಬಿ ಎಂ ಟಿ ಸಿಗೂ ಹೈದರಾಬಾದ್ ಕರ್ನಾಟಕಕ್ಕೂ ಏನು ಸಂಬಂಧ?
ಅಂದರೆ ಹೈದರಾಬಾದ್ ಕರ್ನಾಟಕದಲ್ಲಿ ಹ್ಞೂ
ಅದೇ ನೀವು ಕೆ ಎಸ್ ಆರ್ ಟಿ ಸಿಲಿ ಕೊಡಿ, ಇಡೀ ರಾಜ್ಯಾದ್ಯಂತ ಅದರ ವ್ಯಾಪ್ತಿ ಇರುತ್ತೆ.
ಹ್ಞೂ ಇದೆ
ಆ ಹಾಗೇನೇ ವಿಧಾನಸೌಧದಲ್ಲಿ ಕೊಡಿ, ಇಡೀ ರಾಜ್ಯಾದ್ಯಂತ ಅದರ ವ್ಯಾಪ್ತಿ ಇದೆ.
ಸಚಿವಾಲಯ. ಹೌದು.
ಈ ಬಿ ಬಿ ಎಂ ಪಿಗೂ ಹೈದರಾಬಾದ್ ಕರ್ನಾಟಕಕ್ಕೂ ಎಲ್ಲಿದೆ ವ್ಯಾಪ್ತಿ? ನೀವು ಯಾಕಲ್ಲಿ ರಿಸರ್ವೇಷನ್ ಕೊಡ್ತೀರಾ?
ಹ್ಞೂ
ಶಿಕ್ಷಣದಲ್ಲಿ ಕೊಡ್ತೀರಾ ಕೊಡಿ, ಶಿಕ್ಷಣ ಇಲಾಖೆಯಲ್ಲಿ.
ಹ್ಞೂ
ಮತ್ತು ಕಾಮಗಾರಿ ಪಿ ಡಬ್ಲ್ಯೂ ಡಿನಲ್ಲಿ ಕೊಡ್ತೀರಾ, ನೀರಾವರಿ ಎಲ್ಲ ಇಲಾಖೆ ಅಂದರೆ ರಾಜ್ಯವ್ಯಾಪಿ ಇರುವಂಥ ಎಲ್ಲ ಇಲಾಖೆಗಳಲ್ಲಿ ಅವ್ರಿಗೆ ನೀವು ಕೊಡಿ, ತಪ್ಪೇನಿಲ್ಲ.
ಹ್ಞೂ ಹಾಂ ಕೊಡಿ.
ನ್ಯಾಯಾಂಗದಲ್ಲೂ ಕೊಡಿ. ಆದರೆ ಸಣ್ಣ ಸಣ್ಣ ಸ್ಥಳೀಯ ಸಂಸ್ಥೆಗಳನ್ನು ನೀವು ಕೊಟ್ಬಿಟ್ರೆ ಆ ಊರಿಗೆ ಸಂಬಂಧಪಟ್ಟಿದ್ದು.
ಬೋರ್ಡು. ಹಾಂ ಹಾಂ
ಈಗ ನಾನು ಮ್ಯಾಕ್ಸಿಮಮ್ ಏನು ಮಾಡ್ಬೋದು, ನೀವು ನಮ್ಮ ಮನೆಗೆ ಬಂದರೆ ಒಂದೊತ್ತು ಊಟ ಹಾಕ್ಬೋದು, ಇನ್ನೂ ತೀರಾ ನೀವು ಆತ್ಮೀಯರ ಎರಡು ಹೊತ್ತು ಊಟ ಹಾಕ್ಬೋದು, ಮೂರು ಹೊತ್ತು ಹಾಕ್ಬೋದು.
ಹಾಂ ಹಾಂ ಹ್ಞೂ
ಇಲ್ಲ ಇಡೀ ನಿನ್ನ ಮನೆಯೇ ನಾನು ಆವರಿಸ್ಕೊಳ್ತೀನಿ ಅಂದರೆ ನಾನೇನು ಮಾಡ್ತೀನಿ, ನಿಮ್ಮನ್ನು ಓಡಿಸ್ಬಿಡ್ತೀನಿ.
ಹೌದು.
ಈಗ ಆ ರೀತಿಯ ಭೇದ ಭಾವ ನಮ್ಮ ಜನಗಳಲ್ಲಿ ಬರೋದಕ್ಕೆ ಇದು ಕಾರಣ ಆಗ್ತಾ ಇದೆ. ಇದ್ರ ಮೂಲವನ್ನು ಕಂಡುಹಿಡಿಬೇಕು. ಆಮೇಲೆ ಅವ್ರು ಯಾರೋ ನಾವು ಪ್ರತ್ಯೇಕ ರಾಜ್ಯ ಮಾಡ್ಕೊತೀವಿ ಅಂತ ಕೆಲವರು ಎದುರಿಸ್ತಾ ಇದ್ದಾರೆ.
ಹ್ಞೂ
ಪ್ರತ್ಯೇಕ ರಾಜ್ಯ ಮಾಡ್ಕೊಳ್ಳೋರನ್ನ ಯಾರೂ ತಡೆಯೋಕ್ಕಾಗಲ್ಲ. ಎಂಟು ಜಿಲ್ಲೆಯವರು ಪ್ರತ್ಯೇಕ ರಾಜ್ಯ ಮಾಡ್ಕೊತೀನಿ ಅಂತ ಹೇಳುವಾಗ ಇನ್ನು ಇಪ್ಪತ್ನಾಲ್ಕು ಜಿಲ್ಲೆಯವ್ರು ನಾವು ಮಾಡ್ಕೊತೀವಿ ಅಂದ್ರೆ ಏನು ಉತ್ತರ ಕೊಡ್ತೀರಾ?
ಈಗ ಕೆಲವು ರಾಜಕಾರಣಿಗಳು ನಾ ಮುಗ್ಧ ಜನರನ್ನ ಎತ್ಕಟ್ತಾರೆ, ಏನು ನಮಗೆ ಈ ಸೌಲಭ್ಯ ಸಿಗಲಿಲ್ಲ ಅಂದರೆ ನಾವು ಪ್ರತ್ಯೇಕ ರಾಜ್ಯಕ್ಕೆ ತೊಗೊಳ್ತೀವಿ ಅಂತೇಳಿ. ಪ್ರತ್ಯೇಕ ರಾಜ್ಯ ತಗೊಳ್ಳಿ, ಯಾರು ಬೇಡ ಅಂತಾರೆ? ನಾವು ಪ್ರತ್ಯೇಕ ಆಗ್ತೀವಂತ ಇವ್ರ ಉತ್ತರ ಕೊಟ್ಟರೆ ನೀವೇನು ಮಾಡ್ತೀರಾ? ಸೊ ಹೀಗಾಗಿ ಆ ರೀತಿಯ ಭಾವೋದ್ವೇಗ ಒಡೆಯುವಂಥ ಮಾತುಗಳನ್ನು ಯಾರೂ ಆಡ್ಕೂಡ್ದು.
ಖಂಡಿತ.
ಅನ್ಯಾಯ ಆಗಿದ್ರೆ ಅನ್ಯಾಯವನ್ನು ಸರಿಪಡಿಸ್ಬೇಕು. ರೋಗ ಎಲ್ಲಿದೆ, ಆ ರೋಗಕ್ಕೆ ಮದ್ದು ಕೊಡಬೇಕೇ ವಿನ ಇನ್ನು ಇದನ್ನು ಮಾಡೋದಲ್ಲ. ಸೊ ಹೀಗಾಗಿ ಹೈದರಾಬಾದ್ ಕರ್ನಾಟಕದಲ್ಲಿ ನೀವು ಎಲ್ಲ ರೀತಿಯ ಕಾಮಗಾರಿಗಳನ್ನ ಕೈಗೆತ್ಕೊಳ್ಳಿ. ಹಲವಾರು ವಜ್ರದ ಇದನ್ನು ತೊಗೊಂಬನ್ನಿ, ನೀವು ವಜ್ರದ ಕಾರ್ಖಾನೆ ತೊಗೊಂಬನ್ನಿ. ಇವತ್ತು ಬಾಂಬೆನಲ್ಲಿ ವಜ್ರದವನ್ನು ಅದನ್ನು ಪಾಲಿಶ್ ಹಾಕಿ ಅದನ್ನು ಮಾರೋದ್ರಿಂದ ಸುಮಾರು ಐದು ಲಕ್ಷ ಜನ ಜೀವನ ಮಾಡ್ತಿದ್ದಾರೆ. ಅವರೆಲ್ಲ ಯಾರು? ಗುಜರಾತಿಗಳು. ಆ ವಜ್ರ ಅವ್ರಿಗೆ ಸಿಗೋದಿಲ್ಲಿ ಹೈದರಾಬಾದ್ ಕರ್ನಾಟಕದ ಪ್ರಾಂತ್ಯದಿಂದನೇ. ಸೊ ಹೀಗೆ ನೀವು ಏನೇ ತೊಗೊಂಡ್ರೋ ಇಲ್ಲಿ ಮೂಲ ಸಾಮಗ್ರಿಗಳು, ಕಚ್ಚಾ ಸಾಮಗ್ರಿಗಳು ಈ ಪ್ರದೇಶದಲ್ಲಿದೆ. ಅಲ್ಲೇ ಕಾರ್ಖಾನೆಗಳನ್ನ ಮಾಡಿ, ಅಲ್ಲೇ ಸೌಲಭ್ಯಗಳನ್ನ ಕೊಡಿ. ಆಮೇಲೆ ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ, ಹೈದರಾಬಾದ್ ಕರ್ನಾಟಕದ ಜನರಿಗೆ ಆ ಕಡೆ ವಿಶಾಖಪಟ್ಟಣಂ ಬಂದರೂ ಹತ್ರ, ಈ ಕಡೆ ಚೆನ್ನೈ ಬಂದರೂ ಹತ್ರ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಗೆ ಮೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳ ಹತ್ರನೋ ಕೇಂದ್ರ ಸ್ಥಾನದಲ್ಲಿದೆಯೋ, ಮೂರು ರಾಜಧಾನಿಗಳ ಹತ್ರನೋ, ಹಾಗೆ ಎರಡು ಅಂತಾರಾಷ್ಟ್ರೀಯ ಬಂದರುಗಳಿದ್ದಾವೆ.
ಹ್ಞೂ ಹ್ಞೂ ನೋಡಿ.
ಅಲ್ಲಿಂದ ಏನೆಲ್ಲ ವಸ್ತುಗಳು ಸಿಗುತ್ತೆ ನೀವು ಎಕ್ಸ್ಪೋರ್ಟ್ ಮಾಡಿ.
ಹ್ಞೂ.
ಆ ಜನರಲ್ಲಿ ಅಲ್ಲೇ ಉತ್ಪಾದನೆ ಆಗಬೇಕು, ಅಲ್ಲೇ ತೆರಿಗೆ ಸಂಗ್ರಹ ಆಗಬೇಕು, ಅವರಿಗೆ ಉದ್ಯೋಗ ಸಿಗಬೇಕು, ಅವರು ನಮಗೆಲ್ಲ ಕರೆದು ಕರೆದು ಕೆಲಸ ಕೊಡಬೇಕು.
Rajadhari tv, ಅಡೆತಡೆ ಇಲ್ಲದ ಪ್ರಜಾದಾರಿ.